ಮತ್ತೊಂದು ಗೊಂದಲ, ಏನೋ ಲಾಸ್ ಆಗ್ಬಿಡ್ತಂತೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದ್ಬಿಟ್ಟು ಅಟ್ಯಾಕ್ ಮಾಡಿದ್ರಂತೆ, ರೇಡ್ ಮಾಡ್ಬಿಟ್ರಂತೆ, ಅಂತೆ ಕಂತೆಗಳು ಈ ತರದೊಂದು ಶುರು ಆಯ್ತು. ಇವಾಗ ನಮ್ಗಳನ್ನೇ ಕನ್ಫ್ಯೂಸ್ ಮಾಡ್ಬಿಟ್ರು, ಏ, ಏನಪ್ಪ ಈ ತರ ಅಂತ ಹೇಳಿ. ಇದನ್ನೆಲ್ಲ ಯಾವ ತರ ನಕ್ಕೊಂಡು ಉತ್ತರ ಕೊಡ್ತೀರಾ ನೀವಂತ?
ಮೇಡಮ್, ಅಂತೆ ಕಂತೆ, ಅದು ಅಂತೆ ಅಷ್ಟೇ, ಕಂತೆ ಅಷ್ಟೇ, ಯಾವುದು ರಿಯಾಲಿಟಿ ಅಲ್ಲ ಅದು.
ಕಂತೆ. ಆ. ಹ್ಮ್.
ಆ್ಯಕ್ಚುಲಿ ನೀವು ನೋಡ್ತಾ ಇದ್ರೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ ಹುಡುಗರೆಲ್ಲ, ಕೆಲಸಗಳು ನಡೀತಾ ಇದೆ, ಅದಕ್ಕೆ ಯಾವುದೇ ತೊಂದರೆ ಆಗಿಲ್ಲ ನನಗೆ.
ಹ್ಮ್.
ನಾನು ಹೊರಗಡೆ ಬರೋದಕ್ಕೆ ಸ್ವಲ್ಪ ಪರ್ಸನಲ್ ಕಾರಣ ಏನು ಅಂತಂದರೆ, ನಾನು ಹೋಗೋಕ್ಕಿಂತ ಮುಂಚೆ ನನ್ನ ಕ್ವಶನ್ ಮಾರ್ಕ್ ಇದ್ದಿದ್ದು ನನ್ನ ಬಿಸ್ನೆಸ್ನ ನಾನು ಯಾರಿಗೆ ಹ್ಯಾಂಡ್ ಓವರ್ ಮಾಡಿ ಹೋಗಲಿ ಅಂತ.
ಹ್ಮ್ ಹ್ಮ್.
ನಾನೇನು ಮಾಡಿದೆ, ನನ್ನ ಧರ್ಮಪತ್ನಿಗೆ ಬಿಸ್ನೆಸ್ನ ಹ್ಯಾಂಡ್ ಓವರ್ ಮಾಡೋದೆ.
ಹ್ಮ್.
ಬಟ್ ಅವಳ ಕಡೆಯಿಂದ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ ಕರೆಕ್ಟಾಗಿ.
ಹ್ಮ್.
ಆ ಒಂದು ಗೊಂದಲದಲ್ಲಿ ಅವಳಿದ್ದಾಗ ಮತ್ತೆ ನಾನೇ ಬಂದು ಅವಳಿಗೆ ನಿಂತ್ಕೋಬೇಕಲ್ವ ಸಪೋರ್ಟ್ಗೆ, ಅದಕ್ಕೋಸ್ಕರ ನಾನು ಹೊರಗಡೆ ಬಂದು ನಾನು ನಿಂತ್ಕೊಂಡಿದ್ದೀನಿ.
ಹ್ಮ್.
ಬಿಟ್ಟರೆ ಬೇರೆ ಯಾವುದೇ ಥರದ್ದು ಕಾರಣಗಳಲ್ಲ, ಎಲ್ಲ ಸುಳ್ಳು.
ಹ್ಮ್. ಹ್ಮ್.
ನಾನು ಪ್ರತಿಯೊಂದನ್ನು ಕೂಡ ನನ್ನ ಅಕೌಂಟ್ಸ್ ಟೀಮ್ ಇದೆ, ಆಡಿಟ್ ಟೀಮ್ ಇದೆ, ಪ್ರತಿಯೊಂದರಲ್ಲೂ ತುಂಬ ಕ್ಲಿಯರ್ ಆಗಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಚೆನ್ನಾಗಿದೆ ಮೇಡಮ್, ಜೀವನ ಒಂದು ರೀತಿ ಹೋಗ್ತಾ ಇದೆ.
ಹ್ಮ್. ಮತ್ತೊಂದು ಗೊಂದಲ, ಏನೋ ಲಾಸ್ ಆಗ್ಬಿಡ್ತಂತೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದ್ಬಿಟ್ಟು ಅಟ್ಯಾಕ್ ಮಾಡಿದ್ರಂತೆ, ರೇಡ್ ಮಾಡ್ಬಿಟ್ರಂತೆ, ಅಂತೆ ಕಂತೆಗಳು ಈ ತರದೊಂದು ಶುರು ಆಯ್ತು. ಇವಾಗ ನಮ್ಗಳನ್ನೇ ಕನ್ಫ್ಯೂಸ್ ಮಾಡ್ಬಿಟ್ರು, ಏ, ಏನಪ್ಪ ಈ ತರ ಅಂತ ಹೇಳಿ. ಇದನ್ನೆಲ್ಲ ಯಾವ ತರ ನಕ್ಕೊಂಡು ಉತ್ತರ ಕೊಡ್ತೀರಾ ನೀವಂತ?
ಮೇಡಮ್, ಅಂತೆ ಕಂತೆ, ಅದು ಅಂತೆ ಅಷ್ಟೇ, ಕಂತೆ ಅಷ್ಟೇ, ಯಾವುದು ರಿಯಾಲಿಟಿ ಅಲ್ಲ ಅದು.
ಕಂತೆ. ಆ. ಹ್ಮ್.
ಆ್ಯಕ್ಚುಲಿ ನೀವು ನೋಡ್ತಾ ಇದ್ರೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ ಹುಡುಗರೆಲ್ಲ, ಕೆಲಸಗಳು ನಡೀತಾ ಇದೆ, ಅದಕ್ಕೆ ಯಾವುದೇ ತೊಂದರೆ ಆಗಿಲ್ಲ ನನಗೆ.
ಹ್ಮ್.
ನಾನು ಹೊರಗಡೆ ಬರೋದಕ್ಕೆ ಸ್ವಲ್ಪ ಪರ್ಸನಲ್ ಕಾರಣ ಏನು ಅಂತಂದರೆ, ನಾನು ಹೋಗೋಕ್ಕಿಂತ ಮುಂಚೆ ನನ್ನ ಕ್ವಶನ್ ಮಾರ್ಕ್ ಇದ್ದಿದ್ದು ನನ್ನ ಬಿಸ್ನೆಸ್ನ ನಾನು ಯಾರಿಗೆ ಹ್ಯಾಂಡ್ ಓವರ್ ಮಾಡಿ ಹೋಗಲಿ ಅಂತ.
ಹ್ಮ್ ಹ್ಮ್.
ನಾನೇನು ಮಾಡಿದೆ, ನನ್ನ ಧರ್ಮಪತ್ನಿಗೆ ಬಿಸ್ನೆಸ್ನ ಹ್ಯಾಂಡ್ ಓವರ್ ಮಾಡೋದೆ.
ಹ್ಮ್.
ಬಟ್ ಅವಳ ಕಡೆಯಿಂದ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ ಕರೆಕ್ಟಾಗಿ.
ಹ್ಮ್.
ಆ ಒಂದು ಗೊಂದಲದಲ್ಲಿ ಅವಳಿದ್ದಾಗ ಮತ್ತೆ ನಾನೇ ಬಂದು ಅವಳಿಗೆ ನಿಂತ್ಕೋಬೇಕಲ್ವ ಸಪೋರ್ಟ್ಗೆ, ಅದಕ್ಕೋಸ್ಕರ ನಾನು ಹೊರಗಡೆ ಬಂದು ನಾನು ನಿಂತ್ಕೊಂಡಿದ್ದೀನಿ.
ಹ್ಮ್.
ಬಿಟ್ಟರೆ ಬೇರೆ ಯಾವುದೇ ಥರದ್ದು ಕಾರಣಗಳಲ್ಲ, ಎಲ್ಲ ಸುಳ್ಳು.
ಹ್ಮ್. ಹ್ಮ್.
ನಾನು ಪ್ರತಿಯೊಂದನ್ನು ಕೂಡ ನನ್ನ ಅಕೌಂಟ್ಸ್ ಟೀಮ್ ಇದೆ, ಆಡಿಟ್ ಟೀಮ್ ಇದೆ, ಪ್ರತಿಯೊಂದರಲ್ಲೂ ತುಂಬ ಕ್ಲಿಯರ್ ಆಗಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಚೆನ್ನಾಗಿದೆ ಮೇಡಮ್, ಜೀವನ ಒಂದು ರೀತಿ ಹೋಗ್ತಾ ಇದೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.